ರಾಜ್ಯದಲ್ಲಿ ಮತ್ತೆ ಸಂಚಲನ ಸೃಷ್ಟಿಸಿದೆ ಗ್ಯಾರಂಟಿ ನ್ಯೂಸ್ನ ಸುದ್ದಿ. ಗ್ಯಾರಂಟಿ ಸುದ್ದಿಗೆ ಅಲರ್ಟ್ ಆಗಿದ್ದಾರೆ ಕಾರಾಗೃಹದ ಎಡಿಜಿಪಿ. ರಾಜ್ಯದಲ್ಲಿ ಮತ್ತೆ ಸಂಚಲನ ಸೃಷ್ಟಿಸಿದೆ Guarantee News ಸುದ್ದಿ. ಗ್ಯಾರಂಟಿ ಸುದ್ದಿಗೆ ಅಲರ್ಟ್ ಆಗಿದ್ದಾರೆ ಕಾರಾಗೃಹದ ಎಡಿಜಿಪಿ ಬಿ ದಯಾನಂದ್. ಜೈಲಿನಲ್ಲಿ ರೌಡಿ ಶೀಟರ್ಗೆ ರಾಜಾತಿಥ್ಯದ ವಿಡಿಯೋ ವೈರಲ್ ಆಗಿತ್ತು. ಮತ್ತೊಂದು ಕಡೆ ಜೈಲಿನ ಅವ್ಯವಸ್ಥೆ ಬಗ್ಗೆ ಮೊದಲು ವರದಿ ಮಾಡಿದ್ದೆ ನಿಮ್ಮ Guarantee News. ಪ್ರತಿಯೊಂದು ವಿಡಿಯೋವನ್ನ ರಿವೀಲ್ ಮಾಡಿದ್ದು Guarantee News. ಗ್ಯಾರಂಟಿ ನ್ಯೂಸ್ನ ವರದಿಯ ಬೆನ್ನಲ್ಲೇ ಕಾರಾಗೃಹದ ಎಡಿಜಿಪಿ ಬಿ ದಯಾನಂದ್ ಅವರು ಗರಂ ಆಗಿದ್ದಾರೆ. ಅಧಿಕಾರಿಗಳ ಮೇಲೆ ಫುಲ್ ಗರಂ ಆಗಿದ್ದಾರೆ A D G P. Gubbachi Seena alias Srinivasa birthday celebration ಮಾಡಿದ್ದು ಹೇಗೆ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ತನಿಖೆಯನ್ನ ನಡೆಸಿ ವರದಿಯನ್ನ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರೆ ಎಡಿಜಿಪಿ ಬಿ ದಯಾನಂದ್ ಅವರು. ಕಳೆದ ವಾರವಷ್ಟೇ ಜೈಲಿಗೆ ದಿಢೀರಂತ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ರು. ಆದ್ರೆ ಈಗ ಅಲ್ಲಿ ಯಾವುದೋ ಒಂದು ಲಾಡ್ಜ್ ಅಲ್ಲಿ ಅಥವಾ ಯಾವುದೋ ಒಂದು ರೆಸ್ಟೋರೆಂಟ್ ಹೋಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದಂಥ ನಿಟ್ಟಿನಲ್ಲಿ ಎಂಜಾಯ್ ಮಾಡಿದಾರಲ್ಲ, ಇದು ಹೇಗೆ ಸಾಧ್ಯ? ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮತ್ತೆ ಬರ್ತ್ಡೇ ಪಾರ್ಟಿ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂತಹ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದೆ ನಿಮ್ಮ Guarantee News. ಆ ಸುದ್ದಿ ಪ್ರಸಾರದ ಬೆನ್ನಲ್ಲೇನೆ ಎಚ್ಚೆತ್ತುಕೊಂಡಿರುವಂತಹ ಎಡಿಜಿಪಿ ಬಿ ದಯಾನಂದ್ ಅವರು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ crime bureau head S K Manjunath. ನನ್ನ ಜೊತೆ ಡೆಸ್ಕ್ ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ದರ್ಶನ್ ಅವರ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಏನ್ ಚಾಟಿ ಬೀಸಿತ್ತು, ಯಾವುದೇ ಕಾರಣಕ್ಕೂ ವಿ ಐ ಪಿ ಟ್ರೀಟ್ಮೆಂಟ್ ಕೊಡಬಾರ್ದು, ರಾಜಾತಿಥ್ಯ ಕೊಡಬಾರ್ದು ಅಂತ ಅಷ್ಟೆಲ್ಲ ಸೂಚನೆ ಕೊಟ್ಟಿದ್ರು ಕೂಡ ಬರ್ತ್ಡೇ ಮಾಡಿದ್ರು. ಅದು ಯಾವುದೋ ಒಂದು ಹೋಟ್ಲಲ್ಲೋ ಯಾವುದೋ ಒಂದು ಪಾರ್ಟಿ ಮಾಡಿದಂಥ ನಿಟ್ಟಿನಲ್ಲಿ ಮಾಡಿದ್ರು. ಈಗ ದಯಾನಂದ್ ಅವರು ಏನ್ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಪ್ರಭು, ಪರಪ್ಪನಗ್ರಹಾರ ಜೈಲಿನಲ್ಲಿ ನಡೀತಕ್ಕಂಥ ಏನು ಐಷಾರಾಮಿ ಜೀವನಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಇರ್ಬೋದು, ಅವರಿಗೆ ರಾಜಾತಿಥ್ಯವನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ದರ್ಶನ್ ವಿಚಾರದಲ್ಲಿ ವಿಚಾರಣಾಧೀನ ಖೈದಿಗಳಿಗೆ ಯಾವುದೇ ಕಾರಣಕ್ಕೂ ರಾಜಾತಿಥ್ಯವನ್ನು ಕೊಡಬಾರ್ದು, ನಾವು ಅದರ ಮೇಲೆ ನಿಗಾವನ್ನು ಇಟ್ಟಿರ್ತೀವಿ. ಒಂದು ವೇಳೆ ರಾಜಾತಿಥ್ಯ ಕೊಟ್ಟಿದ್ದೇ ಆದರೆ ಅಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ತೇವೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ದರ್ಶನ್ ಹಲವು ಬಾರಿ ಕೋರ್ಟ್ಗೆ ಅವಕಾಶಗಳನ್ನ ಕೋರಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದ ಸಂದರ್ಭದಲ್ಲಿ ವಿಚಾರಣೆ ನಡೆಸ್ತಕ್ಕಂಥ ನ್ಯಾಯಾಧೀಶರು ಜೊತೆಗೆ ಅವರ ಪರ ವಕೀಲರು ಜೊತೆಗೆ ಸರ್ಕಾರದ ಪರ ಎಸ್ ಪಿ ಪಿಗಳು ಇನ್ನು ಸೊ ಜೈಲು ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕು ಅದನ್ನ ಮಾತ್ರ ಕೊಡ್ತೇವೆ ಅಂತಕ್ಕಂಥ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇದರ ಬೆನ್ನಲ್ಲೇ ಇತ್ತೀಚೆಗೆ ಒಂದು ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರ್ತಕ್ಕಂಥ ಒಬ್ಬ ಆರೋಪಿ ರೌಡಿ ಶೀಟರ್ ಆತನ ಬರ್ತ್ಡೇ ಕೆಲವು ದಿನಗಳ ಹಿಂದೆ ಪರಪ್ಪನಗ್ರಹಾರ ಜೈಲಿನ ಒಂದು ಬ್ಯಾರಕ್ನಲ್ಲಿ ಆಚರಣೆ ಮಾಡ್ಕೊಂಡಿದ್ದಾರೆ. ಅದು ಆತ ಹೇಳಿ ಮಾಡಿಸಿದಂತ ಒಂದು ಡಿಸೈನ್ ನಲ್ಲೇ ಕೇಕ್, ಅದು ದೊಡ್ಡದಾಗಿ ಒಂದು ಐದಾರು ಕೆಜಿ ತೂಕದ ಒಂದು ಕೇಕನ್ನ ಅಲ್ಲಿ ರೆಡಿ ಮಾಡಿರ್ತಕ್ಕಂಥದ್ದು, ಅದನ್ನ ಕಟ್ ಮಾಡ್ತಕ್ಕಂಥ ಒಂದು ಒಂದು ಪಾರ್ಟಿ ಸೆಲೆಬ್ರೇಷನ್ ಅಲ್ಲಿ ನಡೆದಿರ್ತಕ್ಕಂಥದ್ದು. ಜೊತೆಗೆ ಆತನ ಕುತ್ತಿಗೆಗೆ ಇತರೆ ಆರೋಪಿಗಳು ಒಂದು ಆಪಲ್ ಹಾರವನ್ನ ಹಾಕಿ ಆತನಿಗೆ ಸನ್ಮಾನ ಮಾಡೋ ಮುಖಾಂತರ ಅಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇಷ್ಟೆಲ್ಲ ಒಂದು ಫ್ರೀ ಅಲ್ಲಿರ್ತಕ್ಕಂಥ ವಿಚಾರಣೆ ದಿನ ಕೈದಿಗಳಿಗೆ ಕೊಟ್ಟಿದ್ದಾರೆ ಅನ್ನೋದಾದ್ರೆ ಜೈಲಿನಲ್ಲಿ ಇನ್ನ ಏನೇನ್ ನಡೆಯುತ್ತೆ, ಅದಕ್ಕೆಲ್ಲ ಅವಕಾಶ ಹೇಗೆ ಸಿಗುತ್ತೆ ಅನ್ನೋದು ಈಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಒಂದು ಕಡೆ ಇಲ್ಲಿ A D G P Dayanand ಅವರು ಈ ಒಂದು ವಾರದ ಹಿಂದೆ, ಅಂದ್ರೆ ಯಾವಾಗ ದರ್ಶನ್ ಆತನ ಜೈಲು ಅಧಿಕಾರಿಗಳ ಮೇಲೆ ಆರೋಪವನ್ನ ಮಾಡಿದ್ರು, ಕೋರ್ಟ್ ಆದೇಶ ಇದ್ರೂ ಸಹ ನನಗೆ ಯಾವುದೇ ರೀತಿಯಾದಂಥ ಕನಿಷ್ಠ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಅನ್ನೋ ಒಂದು ನೇರವಾಗಿ ಆರೋಪವನ್ನ ನ್ಯಾಯಾಧೀಶರ ಮುಂದೆ ಮಾಡಿದ್ರು. ಅವತ್ತು ನೇರವಾಗಿ A D G P Dayanand ಅವರು ಪರಪ್ಪನಗ್ರಹಾರ ಜೈಲಿಗೆ ವಿಸಿಟ್ ಮಾಡಿದ್ರು. ಅಲ್ಲಿ ಎಲ್ಲ ಒಂದು ತಪಾಸಣೆಯನ್ನ ಮಾಡ್ತಕ್ಕಂಥದ್ದು, ಅಧಿಕಾರಿಗಳಿಂದ ಮಾಹಿತಿ ಕೇಳ್ತಕ್ಕಂಥ ಎಲ್ಲವನ್ನು ಸಹ ಮಾಡಿದ್ರು. ಆದ್ರೆ ಅಲ್ಲಿಗೆ ಭೇಟಿ ಕೊಟ್ಟಾಗ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು, ಪಾರ್ಟಿ ನಡೆದಿರ್ತಕ್ಕಂಥ ಅವರ ಗಮನಕ್ಕೆ ಬಂದಿಲ್ವ ಅಂತಕ್ಕಂಥ ಅನುಮಾನಗಳು ಸಹ ಕಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ವೆಂಕಟೇಶ್ ಅಂತ ಒಬ್ಬ ಮಾಜಿ ರೌಡಿ ಶೀಟರ್ ಕೊಲೆ ಆಗಿತ್ತು, ಅದು ಸರ್ಜಾಪುರ ರಸ್ತೆಯ ಬೊಮ್ಮಸಂದ್ರ ಸರ್ಕಲ್ ಬಳಿ ಕೊಲೆ ಆಗಿತ್ತು. ಆ ಕೊಲೆಯನ್ನ ಮಾಡಿದಂತ ವ್ಯಕ್ತಿ ಈತ ಶ್ರೀನಿವಾಸ್, ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸೀನಾ ಅಂತಕ್ಕಂಥ ಸುಮಾರು ಹನ್ನೊಂದು ಜನ ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಅವರನ್ನ ಬಂಧನ ಮಾಡಿರ್ತಕ್ಕಂಥ ಸರ್ಜಾಪುರ ಪೊಲೀಸರು ಅವರ ಎಲ್ಲರನ್ನು ಅಂದ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ ಅವರಿಗೆ ನ್ಯಾಯಾಂಗ ಬಂಧನ ಆಗಿದೆ. ಎಲ್ಲರೂ ಸಹ ಒಂದೇ ಬ್ಯಾರಕ್ನಲ್ಲಿದ್ದಾರೆ. ಇಲ್ಲಿ ಗಮನಿಸಬಹುದು, ನಾವು ನಿನ್ನೆ ಈ ಸುದ್ದಿಯನ್ನ ಬ್ರೇಕ್ ಮಾಡಿದಾಗ ಗುಬ್ಬಚ್ಚಿ ಸೀನಾ ಮತ್ತೆ ಆತನ ಸಹಚರರು ಅಲ್ಲಿ ಕೇವಲ ಬರ್ತ್ಡೇ ಪಾರ್ಟಿ ಸೆಲೆಬ್ರೇಟ್ ಮಾಡಿದ್ದಲ್ಲದೆ ಒಂದು ಫೋಟೋ ಶೂಟ್ ಅನ್ನು ಸಹ ಮಾಡಿದ್ದಾರೆ. ಅದನ್ನ ರೀಲ್ಸ್ ಆಗಿ ಅಪ್ಲೋಡ್ ಮಾಡಿರ್ತಕ್ಕಂಥ ಕೆಲಸವೂ ಸಹ ಆಗಿದೆ. ಇದು ಯಾರು ಈ ಹಿಂದೆ ವೆಂಕಟೇಶ್ ಅಂತ ಮಾಜಿ ರೌಡಿ ಶೀಟರ್ ಕೊಲೆ ಆಗಿದ್ದಾನೆ, ಆತನ ಪತ್ನಿಗೆ ಈ ವಿಡಿಯೋಗಳು ರವಾನೆ ಆಗ್ತವೆ. ಅದು ಆ ಆತನ ಆಕೆ ಏನು ಗಂಡನನ್ನ ಕಳ್ಕೊಂಡಂತ ನೋವಲ್ಲಿದ್ದಾಳೆ. ಮತ್ತಷ್ಟು ನೋವನ್ನ ಉಂಟು ಮಾಡೋ ದೃಷ್ಟಿಯಿಂದ ಈ ಕೊಲೆ ಆರೋಪಿಗಳೇನಿದ್ದಾರೆ ಇವರು ಆ ವಿಡಿಯೋಗಳನ್ನ ಮತ್ತೆ ಸೆಲೆಬ್ರೇಷನ್ ಮಾಡ್ಕೊಂಡಂತ ಆ ಫೋಟೋಗಳನ್ನ ಈ ವೆಂಕಟೇಶನ ಪತ್ನಿಗೆ ಕಳ್ಸಿಕೊಟ್ಟಿರ್ತಾರೆ. ಆಕೆ ಆ ಫೋಟೋಗಳ ಸಮೇತ ಒಂದು ಪತ್ರವನ್ನ ಬಿ ದಯ ದಯಾನಂದ್ ಅವರಿಗೆ ಬರೆದಿರ್ತಾರೆ. ಈ ರೀತಿಯಾಗಿ ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿರ್ತಕ್ಕಂಥ ಗುಬ್ಬಚ್ಚಿ ಸೀನಾ ಮತ್ತೆ ಆತನ ಸಹಚರರು ತುಂಬಾ ಗ್ರ್ಯಾಂಡ್ ಆಗಿ ಜೈಲಿನೊಳಗಡೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನ ಹೊರಿಸಿ ಇದರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪತ್ರವನ್ನು ಸಹ ಬರೆದಿರ್ತಾರೆ. ಆಗ ಗೊತ್ತಾಗುತ್ತೆ ದಯಾನಂದ್ ಅವರಿಗೆ ಇಲ್ಲಿ ಬ್ಯಾರಕ್ನಲ್ಲಿ ಜೈಲು ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಜೈಲು ವಾರ್ಡನ್ ಇರ್ಬೋದು, ಸೂಪರಿಂಟೆಂಡೆಂಟ್ ಇರ್ಬೋದು, ಇಲ್ಲಿ ಗುಬ್ಬಚ್ಚಿ ಸೀನಾ ಅಂಡ್ ಗ್ಯಾಂಗಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅನ್ನೋದು ನಿನ್ನೆ ಸುದ್ದಿ ಪ್ರಸಾರ ಆಗ್ತದೆ. ಮತ್ತೆ ಜೈಲಿಗೆ ಏನು ಎ ಡಿ ಜಿ ಪಿ ಆದಂತ ಬಿ ದಯಾನಂದ್ ಅವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಇಲಾಖಾ ತನಿಖೆಗೆ ಆದೇಶವನ್ನ ಸಹ ಕೊಟ್ಟಿದ್ದಾರೆ. ಪಾರ್ಟಿ ನಡೆದಂತ ದಿನ ಜೈಲ್ನ ಆ ಬ್ಯಾರಕ್ ಯಾರು ಗುಬ್ಬಚ್ಚಿ ಸೀನಾ ಮತ್ತೆ ಆತನ ಸಹಚರಿದ್ದಾರೆ, ಆ ಬ್ಯಾರಕ್ನ ನೋಡ್ಕೊಳ್ತಾ ಇದ್ದಂತ ಉಸ್ತುವಾರಿ ಜೈಲು ವಾರ್ಡನ್ ಯಾರು, ಆ ದಿನ ಕರ್ತವ್ಯದಲ್ಲಿದ್ದಂಥ ಜೈಲ್ ಸೂಪರಿಂಟೆಂಡೆಂಟ್ ಯಾರು, ಜೊತೆಗೆ ಅವರು ಆ ಕೇಕನ್ನ ಎಲ್ಲಿಂದ ಮಾಡಿಸ್ಕೊಂಡ್ರು, ಅದು ಜೈಲು ಒಳಗಡೆ ಹೇಗೆ ಬಂತು.
Okay
ಯಾಕಂದ್ರೆ ಇಲ್ಲಿ ಜೈಲು ಒಳಗಡೆನೆ ಸಜಾ ಕೈದಿಗಳಿಂದ ಕೆಲವೊಂದಷ್ಟು ಕೆಲಸಗಳನ್ನ ಮಾಡ್ತಾರೆ. ಅದು ಬೇಕರಿ ಉತ್ಪನ್ನಗಳನ್ನ ಸಿದ್ಧಪಡಿಸೋದಿರ್ಬೋದು, ಬೇರೆ ಬೇರೆ ಕರಕುಶಲ ಕರಕುಶಲ ವಸ್ತುಗಳನ್ನ ಸಿದ್ಧಪಡಿಸ್ತಕ್ಕಂಥ ಕೆಲಸಗಳನ್ನ ಸಹ ಮಾಡ್ತಾರೆ. ಆದ್ರೆ ಅಲ್ಲಿಂದ ಕೇಕನ್ನ ತರಿಸ್ಕೊಬೇಕಾದ್ರೂ ಅವರು ಪಾವತಿ ಮಾಡಬೇಕು, ಅದಕ್ಕೆ ಪೇಮೆಂಟ್ ಮಾಡಿ ಕೇಕನ್ನ ತೆಗೆದುಕೊಳ್ಬೇಕು. ಆದ್ರೆ ಇವನೇ ಹೇಳದಂತ ಡಿಸೈನ್ ಆಗಿ ಕೇಕನ್ನ ಮಾಡಿಕೊಟ್ಟಿದ್ದು, ಇದು ಜೈಲಿನೊಳಗಡೆ ಮಾಡಿರ್ತಕ್ಕಂಥ ಮಾಹಿತಿಗೆ ಸದ್ಯಕ್ಕೆ ಇಲ್ಲ, ಹೊರಗಡೆಯಿಂದ ತೆಗೆದುಕೊಂಡ್ಬಂದಿರ್ತಕ್ಕಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಆತನಿಗೆ ಕೇಕ್ ತಂದು ಕೊಟ್ಟವ್ರು ಯಾರು, ಜೊತೆಗೆ ಆ ಒಂದು ಆಪಲ್ ಹಾರವನ್ನ ಸಿದ್ಧಪಡಿಸಿದ್ದ ಯಾರು, ಇಲ್ಲಿ ಪಾರ್ಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಯಾಕೆ, ಇದು ಅಲ್ಲಿನ ಒಂದು ಜೈಲು ವಾರ್ಡನ್ಗೆ ಮತ್ತೆ ಆ ಬ್ಯಾರಕ್ ಮುಂದೆ ಕಾವಲು ಕಾಯ್ತಕ್ಕಂಥ ಸಿಬ್ಬಂದಿಗೆ ಅರಿವು ಬರಲಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಈಗ ಇಲಾಖಾ ತನಿಖೆಯನ್ನ ಆದೇಶವನ್ನ ಕೊಟ್ಟಿದ್ದಾರೆ.
okay
ಇಲಾಖಾ ತನಿಖೆ ನಡೆದಂತ ಬಳಿಕ ಯಾರು ಈ ಒಂದು ಅವಕಾಶ ಮಾಡಿಕೊಟ್ರು ಅನ್ನೋದು ಬೆಳಕಿಗೆ ಬರಲಿದೆ. ಪ್ರಭು.
okay thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.